ಎರಡನೇ ವಿಚಾರ ವೇದಿಕೆ ಕಾರ್ಯಕ್ರಮ. ವೇದಿಕೆ ಕಾರ್ಯಕ್ರಮನ ಈಗ ಇದರಲ್ಲಿ ಒಂದು ಡೈಲಮ ಇದೆ. ಏನಂತಂದರೆ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಎಷ್ಟು ಜನ ಆ ದಿನ ವೇದಿಕೆ ಕಾರ್ಯಕ್ರಮಕ್ಕೆ ಹಾಜರಾಗ್ತಾರೆ ಅನ್ನೋದ್ರ ಮೇಲೆ ನಾವು ವೆನ್ಯೂ ಡಿಸೈಡ್ ಮಾಡಬೇಕಾಗುತ್ತೆ. ಈಗ ಈ ಒಂದು ವೆನ್ಯೂ ಇಲ್ಲಿ ಸೊಫಿಸ್ಟಿಕೇಟೆಡ್ ಆಗಿದೆ, ಇಲ್ಲಿ ಏರ್ ಕಂಡೀಷನ್ಡ್ ಇದೆ. ಅದ್ರ ಜೊತೆಗೆ ಎಲ್ಲ ಥರದಂಥ ವೇದಿಕೆ ಕಾರ್ಯಕ್ರಮಕ್ಕೆ ಏನೇನು ಬೇಕು ಎಲ್ಲ ಕೂಡ ಇಲ್ಲಿ ಆಲ್ರೆಡಿ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಒಂದು 300ರಿಂದ 400 ಜನದವರೆಗೂ ನಾವು ಆಸನ ವ್ಯವಸ್ಥೆಯಲ್ಲಿರುತ್ತೆ. ಇನ್ನೂ ಅಡಿಷ್ನಲ್ ಆಗಿ ಇನ್ನೊಂದು 50 ಜನ ಕೂಡ ನಾವು ಅಕಾಮಿಡೇಟ್ ಮಾಡ್ಬೋದು. ಮತ್ತು ಪ್ರಶಸ್ತಿ ಪ್ರದಾನ ಮಾಡೋದಕ್ಕೂ ಕೂಡ ಮಕ್ಕಳಿಗೆ ಇಲ್ಲಿ ಕೂರಿಸಿ, ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿರವರ ಒಂದು ಜೀವನ ಚರಿತ್ರೆಯನ್ನು ಕೂಡ ನಾವು ಹಿಂದ್ಗಡೆ ಇರುವಂಥ ಡಿಜಿಟಲ್ ಬೋರ್ಡ್ಸ್ ಏನಿದೆ ಅಲ್ಲಿ ಪ್ಲೇ ಮಾಡೋದ್ರಿಂದ ಬಂದಿರುವಂಥ ಮಕ್ಕಳಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಮಹರ್ಷಿ ವಾಲ್ಮೀಕಿಯವರ ಏನು ಜೀವನ ಚರಿತ್ರೆ ಇತ್ತು, ಅವ್ರು ಯಾವ ರೀತಿ ಬದುಕಿದ್ರು, ಅವರ ಜೀವನದ ಸಂದೇಶ ಏನಿತ್ತು, ಈ ಎಲ್ಲ ಒಂದು ವಿಚಾರಗಳನ್ನ ಕೂಡ ನಾವು ಡಿಜಿಟಲ್ ಬೋರ್ಡ್ಸಲ್ಲಿ ಪ್ಲೇ ಮಾಡಿ ಅದು ತುಂಬ ಚೆನ್ನಾಗಿ ಮೂಡಿ ಬರುತ್ತೆ. ಸೊ ನಮ್ಮ ಅಭಿಪ್ರಾಯ ತಾಲೂಕ್ ಪಂಚಾಯಿತಿಯ ಈ ಕಾನ್ಫರೆನ್ಸ್ ಹಾಲಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದಂತರ ತಾವು ಸಮುದಾಯ ಮುಖಂಡರೆಲ್ಲ ಯಾವ ರೀತಿ ಮಾತಾಡ್ತೀರಾ ಅದ್ರ ಮೇಲೆ ನಾವು ಫೈನಲ್ ಆಗಿ ಡಿಸೈಡ್ ಮಾಡೋಣ. ಏನು ಈ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ, ವೇದಿಕೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಆಸನಗಳ ವ್ಯವಸ್ಥೆ ಆಗಿರ್ಬೋದು, ಮತ್ತು ಏನು ಇಲ್ಲಿ ಒಂದು ಡೆಕೋರೇಷನ್ ಆಗಿರ್ಬೋದು, ಉದ್ಘಾಟನೆ ಆಗಿರ್ಬೋದು, ಭಾವಚಿತ್ರ ಮತ್ತೊಂದು ಎಲ್ಲನೂ ಕೂಡ ಆಯುಕ್ತರು ನಗರಸಭೆಯವರ ವತಿಯಿಂದ ನಡೆಸಲಾಗುತ್ತೆ. ಏನು ಸ್ವಾಗತ ಬಂದಿರಲಿ ಮೇಲೆ ಆಸೀನರಾಗಿರುವಂಥ ಎಲ್ಲ ಒಂದು ಗಣ್ಯರಿಗೆ ಸ್ವಾಗತ ಕೋರುವಂಥದ್ದು, ಆ ಸ್ವಾಗತಕ್ಕೆ ಸಂಬಂಧಪಟ್ಟಂಥ ಹೂವಿನ ಹಾರ, ಶಾಲು, ಹಣ್ಣಿನ ಬುಟ್ಟಿ, ಬಹುಮಾನ, ಪ್ರಶಸ್ತಿ ಇವೆಲ್ಲ ಏನಿದೆ ಇದನ್ನೆಲ್ಲನೂ ಕೂಡ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ, ಬೆಸ್ಕಾಮಿಂದ ಯಾರು ಬಂದಿದ್ದೀರಾ ಬರಬೇಕಾಗುತ್ತೆ ಇಬ್ಬರು, ಮತ್ತು CDPO office. So 3 department ವತಿಯಿಂದ ಇದೊಂದು ಆಗಬೇಕಾಗುತ್ತೆ. ನಿಮ್ಮ ಯಾರು ಹೈಯರ್ ಅಥಾರಿಟೀಸ್ ಇದ್ದಾರೆ ಅವ್ರಿಗೆ ನೀವು ಇನ್ಫಾರ್ಮ್ ಮಾಡಿ ಇದ್ರ ಪ್ರಕಾರ ನಡ್ಕೋಬೇಕಾಗುತ್ತೆ. 500 ಜನರಿಗೆ ಊಟದ ವ್ಯವಸ್ಥೆ ಇರುತ್ತೆ. 500 ಜನದ ಊಟದ ಜೊತೆಗೆ ಅವ್ರಿಗೆ ಏನು ಕುಡಿಯುವಂಥ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆ ಒಂದು ವಿಚಾರವನ್ನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ಫುಡ್ ಡಿಪಾರ್ಟ್ಮೆಂಟ್, ಆಹಾರ ಮತ್ತು ನಾಗರಿಕ ಇಲಾಖೆಯಿಂದ ನಡೆಯುತ್ತೆ. ಸೊ ಈ ಎರಡು ಇಲಾಖೆಯವರು ಸಮನ್ವಯ ಮಾಡಿಕೊಂಡು ಇದೊಂದು ಕಾರ್ಯಕ್ರಮವನ್ನು ನೀವು ಮಾಡಬೇಕಾಗುತ್ತೆ. ತದನಂತರ ಶಿಷ್ಟಾಚಾರದಂತೆ ಆಹ್ವಾನ ಪತ್ರಿಕೆಗಳನ್ನ ಮುದ್ರಣ ಮಾಡುವಂಥದ್ದು, ಏನು ಬ್ಯಾಡ್ಜಸ್ ಕೊಡುವಂಥದ್ದು ಇರುತ್ತೆ. ಅದಾದ ನಂತರ ಯಾರು ಇಲ್ಲಿ ಶಿಷ್ಟಾಚಾರದಂತೆ ಯಾರು ಕುತ್ಕೋಬೇಕು, ಯಾರು ಕುತ್ಕೋಬಾರ್ದು, ಅದಕ್ಕೆ ಸಂಬಂಧಪಟ್ಟ ಮತ್ತೆ ಕಲಾ ತಂಡಗಳು, ನಾವು 2 ಕಲಾ ತಂಡನ ನಮ್ಮ ಇಲಾಖೆಯಿಂದ ಕೊಡಿಸ್ತೀವಿ. ಜೊತೆಗೆ ಒಂದು ತಮಟೆ ಇರುವಂಥದ್ದು ಒಂದು ಕಲಾ ತಂಡನ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುತ್ತೆ. ಒಟ್ಟಿಗೆ 3 ಕಲಾ ತಂಡ ಇರುತ್ತೆ. 2 ಕಲಾ ತಂಡದ್ದು ನಮ್ಮ ಇಲಾಖೆಯಿಂದ ಕೊಡಿಸ್ತೀವಿ. ಇಲ್ಲ ಅರವಿಂದ್, ಇನ್ವಿಟೇಷನ್ ಕಾರ್ಡ್ಸು, ಮತ್ತು ಬ್ಯಾನರ್ಸ್ ಕೂಡ ನಾವು ಸಮಾಜ ಕಲ್ಯಾಣ ಇಲಾಖೆ ಜೊತೆಗೆ ಒಂದು ಸಮನ್ವಯ ಮಾಡಿಕೊಂಡು ಬ್ಯಾನರ್ಸ್ನು ಹಾಕ್ಸ್ತೀವಿ. ಲಾಸ್ಟ್ ಟೈಮ್ ಮಾಡಿದ್ವಿ ನಾವು ಅದೇ ಥರನೇ. ನಾನು ಡಿಸೈನ್ಸ್ ಎಲ್ಲ ನಾವೇ ಅದನ್ನು ಖುದ್ದಾಗಿ ನೋಡಿ ಮಾಡ್ತೀವಿ ಅದನ್ನು, ಯಾಕಂದರೆ ಅದು ನಾವು ಸೊ ಅದರಂತೆ ನಾವು ನಡ್ಕೊತೀವಿ. ನೆಕ್ಸ್ಟ್ ವೇದಿಕೆದು ಏನು ಅಲಂಕಾರ ಇದೆ, ಏನು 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 ಬ್ಯಾಸ್ಕೆಟ್ಸ್ ಇರುವಂಥದ್ದು, ಇದಂಥದ್ದು, ಈ ಎಲ್ಲ ಒಂದು ಕಾರ್ಯಕ್ರಮವನ್ನು ಕೂಡ ತೋಟಗಾರಿಕಾ ಇಲಾಖೆ ಯಾರು ಹಾರ್ಟಿಕಲ್ಚರ್ ಯಾರಿದ್ದೀರಾ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ಕೋಬೇಕು, ಸಮನ್ವಯ ಮಾಡಿಕೊಂಡು ಈ ವೇದಿಕೆ ಅಲಂಕಾರ ಆಗಬೇಕು. ನಂತರ ಪಲ್ಲಕ್ಕಿಗಳು, ಪ್ರತಿ ವರ್ಷವೂ ಇದೊಂದು ಪಲ್ಲಕ್ಕಿಗಳನ್ನುವಂಥ ವಿಚಾರ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲೂ ನಡೀತಾ ಇದೆ. ಸೊ ಅದೇ ರೀತಿ ಈ ವರ್ಷ ಕೂಡ ತಾಲೂಕು ಪಂಚಾಯಿತಿ ವತಿಯಿಂದ 5 ಪಲ್ಲಕ್ಕಿಗಳನ್ನ ಕೊಡುವಂಥದ್ದು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. 5 ಪಲ್ಲಕ್ಕಿಗಳನ್ನ ನಮ್ಮ ಇಲಾಖಾ ವ್ಯವಸ್ಥೆ ವತಿಯಿಂದ, ತಾಲೂಕು ಪಂಚಾಯಿತಿಯ ಇಲಾಖಾ ವತಿಯಿಂದ 5 ಪಲ್ಲಕ್ಕಿಗಳನ್ನ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ತದನಂತರ ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿ, ಇದನ್ನು ಯಾರು RWS, health department, labour department ಇವರೆಲ್ಲರೂ ಸಮನ್ವಯ ಮಾಡ್ಕೊಂಡು ಮಾಡ್ಕೋಬೇಕು. ಅದನ್ನು ನೋಟ್ ಮಾಡ್ಕೊಳ್ಳಿ ನೀವು ಯಾವ ಡಿಪಾರ್ಟ್ಮೆಂಟ್ಸ್ಗೆ ಇಲ್ಲಿ ಏನು ಒಪ್ಪಿಸ್ತಾ ಇದ್ದೀವಿ ಇದೆಲ್ಲ ಅಫಿಷಿಯಲ್ ಆಗಿ ಅಲಾಂಗ್ ವಿತ್ PRED ಒಂದು ಕೆಲಸಗಳಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಆ ಸಂಬಂಧಪಟ್ಟಂಥ ಇಲಾಖೆಗಳನ್ನ ನೇರವಾಗಿ ಹೊಣೆಗಾರನಾಗಿ ಮಾಡಲಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ಕೊಡಬೇಕು. ಅವರು ಇದು ಅದರಿಂದ ಇದು ವಿಚಾರ ಗಂಭೀರವಾಗಿ ಪರಿಗಣನೆ ಮಾಡಿ ಯಾವುದೇ ರೀತಿಯಾದಂಥ ಒಂದು ಕುಂದುಕೊರತೆಗಳಿಗೆ ಆಸ್ಪದ ನೀಡದ ರೀತಿಯಲ್ಲಿ ನಾವು ಇದೊಂದು ಕೆಲಸ ಮಾಡಬೇಕಾಗುತ್ತೆ. ಇರುವಂಥವ್ರಿಗೆ ಲಘುಪಹಾರ ಕೊಡುವಂಥದ್ದು ಮತ್ತು ಟೀ, ಕುಡಿಯೋ ನೀರು, ಈ ವ್ಯವಸ್ಥೆಗಳಲ್ಲೂ ಕೂಡ ಇನ್ನು ಉಳಿದಿರುವಂಥ ಇಲಾಖೆಗಳೇನಿದೆ ಇಲಾಖೆಗಳು ನಾವು ಇನ್ನು ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಬರುವಂಥದ್ದಿದ್ರೆ ಅಂಥ ಒಂದು ವಿಚಾರವಾಗಿ ಬೇರೆ ಇಲಾಖೆಗಳಿಗೂ ಕೂಡ ನಾವು ಸಮನ್ವಯ ಮಾಡ್ಕೊತೀವಿ. ಅದನ್ನು ನಾವು ನೆಕ್ಸ್ಟ್ ನಾವು OM ಹಾಕಬೇಕಾದ್ರೆ ಹಾಕ್ತೀವಿ. ಸೊ ಈಗ ಎಲ್ಲ ಇಲಾಖೆಗಳನ್ನೂ ಇಲ್ಲಿ ನಾನು ತರೋಕ್ಕಾಗಿಲ್ಲ. ಕೆಲವು ಇಲಾಖೆಗಳನ್ನ ಎಲ್ಲಿ ನಮಗೆ ಕಮ್ಮಿ ಬೀಳುತ್ತೆ, ಎಲ್ಲಿ ನಮ್ಮದು ಪರಿಸ್ಥಿತಿ ಬರುತ್ತೆ ಅಂಥ ಟೈಮಲ್ಲಿ ನಾವು ಆ ಇಲಾಖೆಗಳನ್ನ ನಾವು ಒಂದು ಗಣನೆಗೆ ತಗೊಂಡು ಅವ್ರ ಕಡೆಯಿಂದ ಅವ್ರ ಸಹಕಾರದಿಂದ ನಾವು ಇದನ್ನು ಮಾಡಿಕೊಡ್ತೀವಿ. ಸೊ ಇಷ್ಟು ನಾನು ಹೇಳಿರುವಂಥದ್ದು ಒಂದು ಬ್ರೀಫ್ ಆಗಿ ಒಂದು ಬ್ಲೂ ಪ್ರಿಂಟ್ ಥರ ಹೇಳಿದ್ದೀನಿ, ಔಟ್ಲೈನ್ ಮಾಡಿದ್ದೀನಿ. ಇದಾದ ನಂತರ ಇದರಲ್ಲಿ ಏನು ಮಾಡ್ಬೋದು, ಏನು ಸೇರ್ಪಡೆ ಮಾಡ್ಬೋದು, ಏನು ಕಮ್ಮಿ ಮಾಡ್ಬೋದು ಅಂತ ದಯವಿಟ್ಟು ಸಮಾಜದ ಮುಖಂಡರು ಒಬ್ಬೊಬ್ಬರಾಗಿ ಎದ್ದು ನಿಂತು ಮಾತಾಡಿ, ದಯವಿಟ್ಟು ಒಬ್ಬೊಬ್ಬರೇ ತಮ್ಮ ಸಲಹೆ ಸೂಚನೆಗಳು ಕೊಡಬೇಕಂತ ಕೇಳ್ತಾ ಇದ್ದೀನಿ.
31 ಇಲಾಖೆಯಲ್ಲಿ ಬಹಳಷ್ಟು ಜನ ಗೈರಾಜಿರುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಏನು ಇವತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಭೆಗೆ ಏನು ಯಾವ ಇಲಾಖೆಯಿಂದ ಏನು ವ್ಯವಸ್ಥೆ ಮಾಡುತ್ತೇವೆ ಅನ್ನುವಂಥದ್ದು ಕೂಲಂಕುಷವಾಗಿ ಹೇಳಿದ್ದಾರೆ ಸರ್. ಜೊತೆಗೆ ವಾಲ್ಮೀಕಿ ಜಯಂತಿಗೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ದೀಪಾಲಂಕಾರ ಮಾಡುವಂಥದ್ದು ಅದು ವ್ಯವಸ್ಥೆ ಮಾಡಬೇಕಾಗುತ್ತೆ ಸರ್.
ಮತ್ತೆ ಜೊತೆಗೆ ಮೆರವಣಿಗೆಯಲ್ಲಿ ಕಳಶ ಹೊರುವಂಥ ಮಹಿಳೆಯರು CDPO ಕಚೇರಿಯಿಂದ ಎಲ್ಲ ಜಯಂತಿಗಳಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ ಸರ್. ಅವರನ್ನು ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೋದು ಅನ್ನುವಂಥದ್ದು ನನ್ನ ಒಂದು ಅಭಿಲಾಷೆ ಸರ್. ಮತ್ತೆ ಏನು ತಾವು ಪಲ್ಲಕ್ಕಿ ವಿಷಯ ಹೇಳಿದ್ರೆ, 5 ಪಲ್ಲಕ್ಕಿ ಅಂದರೆ ಇಷ್ಟೊಂದು ದೊಡ್ಡ ಮಟ್ಟದ ಜಯಂತಿಗೆ ಬಹುಶಃ ಅದು ಸಾಲೋದಿಲ್ಲ ಅನ್ನುವಂಥದ್ದು ಒಂದು ನನ್ನ ಅಭಿಪ್ರಾಯ ಸರ್. ಮತ್ತು ಜೊತೆಗೆ ಏನು ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿ ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು ಅದು ಪಟ್ಟಿ ನಮ್ಮ ಸಮುದಾಯದ ಮುಖಂಡರು ಕೊಡುವಂಥದ್ದಾಗುತ್ತೆ ಸರ್. ಮತ್ತೆ ಪ್ರೈಸ್ ಮನಿ ವಿಷಯದ್ದು ಕೂಡ ತಾವು ಹೆಚ್ಚಿನ ಅಂಕಗಳು ಪಡೆದಿರುವಂತಹ ಸಮುದಾಯದ ವಿದ್ಯಾರ್ಥಿಗಳಿಗೆ ತಾವು ಪರಿಗಣಿಸಿ ಕೊಡುವಂಥದ್ದಾಗಬೇಕು ಸರ್. ಮತ್ತೆ ವಾಲ್ಮೀಕಿ ಜಯಂತಿ ದಿನ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳನ್ನು ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಳ್ಳುವಂಥದ್ದು ಒಂದು ಆಗಬೇಕಾಗುತ್ತೆ ಸರ್. ಅದೇ ರೀತಿಯಾಗಿ CDPO ಕಚೇರಿಯಲ್ಲೂ ಕೂಡ ಮಹಿಳೆಯರು ಬಹಳಷ್ಟು ಜನ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥ ಒಂದು ರೀತಿ ತಾವು ವ್ಯವಸ್ಥೆ ಮಾಡಬೇಕಾಗುತ್ತೆ ಸರ್.
ನೀವು ಹೇಳಿದ್ರಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ದೀಪಾಲಂಕಾರ, ಅದು ಎಲ್ಲ ಜಯಂತಿಗಳು ಮಾಡೇ ಮಾಡ್ತೀವಿ ಕಡ್ಡಾಯವಾಗಿ ಪಂಚಾಯತಿಗಳಲ್ಲೂ ಮತ್ತು ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಮಾಡ್ತೀವಿ. ಹಿಂದಿನ ದಿವಸನೇ ಮಾಡ್ತೀವಿ, ಮಾರನೇ ದಿವಸನೂ ಇರ್ತದೆ. ಪಲ್ಲಕ್ಕಿಗಳ ವಿಚಾರಕ್ಕೆ ಬಂದರೆ ಪಲ್ಲಕ್ಕಿಗಳು ಹೋಬಳಿ ಒಂದು ಮೊದಲಿಂದ ಬಂದಿರತಕ್ಕಂಥ ಸಂಪ್ರದಾಯನ ಹೋಬಳಿ ಒಂದೇ ಕೊಡೋದು, ಐದೇ ಹೋಬಳಿ ಐದು ಪಲ್ಲಕ್ಕಿಗಳನ್ನು ಕೊಡ್ತೀವಿ. ಸೊ ಅದ್ರ ಮೇಲೆ ಆತಂದರೆ ಜನಾಂಗದವ್ರು ಮಾಡ್ಕೊಂಡು ಬರಬೇಕು. ಆಮೇಲೆ ನೀವು ಅಂಬೇಡ್ಕರ್ ವಸತಿ ನಿಲಯಗಳಿಂದ ಮಕ್ಕಳನ್ನು ಕರ್ಕೊಂಬರ್ಬೇಕು ಅಂತ ಹೇಳ್ತಾ ಇದ್ರಿ, ಅದು ನಾನು ಇವ್ರ ನಾಯಕ್ ಅವ್ರಿಗೆ ಬಿಡ್ತೀನಿ. CDP ಅವರಿಂದನೂ ಯಾವುದೇ ಕಲಶಗಳು ಹೊರೋದಕ್ಕೆ ಅವರು ಎಲ್ಲಿ ಹೋಗ್ತಾ ಇಲ್ಲ, ಯಾಕಂದರೆ ಮೆಮೊರಾಂಡಮ್ ಎಲ್ಲ ಕೊಟ್ಟಿದ್ದಾರೆ, ನಾವು ಯಾವುದು ಕಲಶಗಳು ಹೊರೆಯೋದಿಲ್ಲ ಅಂತೇಳಿ. ಸೊ ಏನಮ್ಮ ಮಾಡ್ತಾ ಇದ್ರು ಅಂತ ಹೇಳ್ತಾರೆ ಅದು.
ಹೌದು ಸರ್, ಬಹಳಷ್ಟು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿರುವಂಥದ್ದು ನಾವು ಕಣ್ಣಾರೆ ನೋಡಿದ್ದೀವಿ. ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಳಿಸೋ.
ಅಲಂಕಾರ ಎಲ್ಲ ಒಂದು ಏನು ರಾಷ್ಟ್ರೀಯ ಹಬ್ಬಗಳಿಗೆ ನಾವು ಪ್ರತಿ ಇಲಾಖೆಯಿಂದನೂ ಅದು ಆಗುತ್ತೆ. ಸೊ ಆಗ ಅದು ಆಲ್ರೆಡಿ ಬೈ ಡಿಫಾಲ್ಟ್ ಇರೋದ್ರಿಂದ ನಾನು ಅದನ್ನು ಪ್ರತ್ಯೇಕವಾಗಿ ಮಾತಾಡಲಿಲ್ಲ. ಎರಡನೇ ವಿಚಾರ, ಕಳಶ ಹೊತ್ತ ಮಹಿಳೆಯರು ಈಗ ಏನು ಈ ರೀಸೆಂಟಾಗಿ ಆಯಿತು ಒಂದು ಜಯಂತಿಗಳಲ್ಲಿ ಕಳಶ ಹೊತ್ತ ಮಹಿಳೆಯರನ್ನ ಆ ಸಮುದಾಯದವರು ಸಪರೇಟಾಗಿ ಕರ್ಕೊಂಬಂದು ಆ ಸಮುದಾಯದವ್ರನ್ನ ಮಹಿಳೆಯರನ್ನ ಕರ್ಕೊಂಬಂದು ಮಾಡಿಸಿರುವಂಥದ್ದು ಇರುವಂಥದ್ದು ಆ ಇಲಾಖೆಯಿಂದ ಪ್ರತ್ಯೇಕವಾಗಿ ನಮಗೆ CDPO ಆಫೀಸಿಂದ ಬಂದಿಲ್ಲ. ಬಟ್ ಕಳಶ ಹೊರೋದಕ್ಕೆ ಅವ್ರಿಗೆ ಇಶ್ಯೂ ಇದೆ, ಬಟ್ ಪಾರ್ಟಿಸಿಪೇಷನ್ಗೆ ಏನು ಇಶ್ಯೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಜಯಂತಿಯ ದಿನ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಬರೋದಕ್ಕೆ ಬೇಕಿದ್ರೆ ನಾವು ಅದನ್ನು ವ್ಯವಸ್ಥೆ ಮಾಡೋದಕ್ಕೆ ನಾವು ಜವಾಬ್ದಾರಿ ತಗೊಂತೀವಿ. ಮತ್ತು ಇನ್ನೊಂದು ವಿಚಾರ, ತಾವು ಹೇಳಿದ್ರಿ ಈಗ ಇನ್ನು ಸ್ವಲ್ಪ ಬೇಗ ಮಾಡಬೇಕಾಗಿತ್ತು ಅಂತ.
ಏನಾಗಿದೆ, ಒಂದೇ ತಿಂಗಳಲ್ಲಿ 3-4 ಜಯಂತಿಗಳು ಬಂದಾಗಿರೋದ್ರಿಂದ ಸ್ವಲ್ಪ ಕಂಜೆಷನ್ ಆಗಿತ್ತು. ಅಲ್ಲಿಗೂ ಕೂಡ ನಾನು 15 ದಿನ ನಿಮಗೆ ಮಿನಿಮಮ್ ಕೊಡಲೇಬೇಕು ಅಂತ 15 ದಿನ ಹಿಂದೆನೇ ಹಾಕ್ಕೊಂಡಿದ್ದೀವಿ. ಇನ್ ಕೇಸ್ ಏನಾದರೂ ಇದರಲ್ಲಿ ಸಣ್ಣ ಪುಟ್ಟ ಈಗ ನೀವು ಕಾರ್ಯಕ್ರಮದಲ್ಲಿ ಹೇಳೋಕ್ಕಾಗದೇ ಇರೋಂಥ ವಿಚಾರಗಳಿದ್ದರೂ ಕೂಡ ನಾವು ಆಫೀಸಲ್ಲಿ ಅವೈಲೇಬಲ್ ಇರ್ತೀವಿ. ನೀವು ಯಾವ ದಿನ ಆದರೂ ಯಾವ ಕ್ಷಣ ಯಾವ ದಿನ ಆದರೂ ಬರ್ಬೋದು. ಆ ದಿನದಲ್ಲಿ ನೀವು ನಮ್ಮನ್ನು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು ಅಥವಾ ದೂರವಾಣಿ ಮುಖಾಂತರ ಕೂಡ ನಿಮ್ದು ಏನು ಸಲಹೆ ಸೂಚನೆಗಳಿವೆ ಅದನ್ನು ದಯವಿಟ್ಟು ಕೊಡ್ಬೋದು. ನಾವು ಅದನ್ನು ಕನ್ಸ್ಟ್ರಕ್ಟಿವ್ ಆಗಿ ತಗೊಂಡು ನಾವು ಕಾರ್ಯಕ್ರಮ ಯಶಸ್ವಿ ಏನು ವ್ಯವಸ್ಥೆ ಮಾಡಬೇಕು ಆ ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ಇನ್ನು ಒಂದು ಪಲ್ಲಕ್ಕಿಗಳದ್ದು ಈಗಾಗಲೇ ಅವ್ರು ತಿಳಿಸಿದ್ದಾರೆ. ಇನ್ನು ಇದು ಬಿಟ್ಟು ಇನ್ನು ಏನು ಮಕ್ಕಳದ್ದು ಹೇಳಿದ್ರೆ ನೀವು ಸನ್ಮಾನ ಮಾಡೋಂಥದ್ದು, ಕ್ಯಾಶ್ ಪ್ರೈಸು ನಾವು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ನಾವು ಕೊಡೋದಿಲ್ಲ. ಆ ಸಮುದಾಯದವರು ಅವರ ಒಂದು ಪ್ರೀತಿಯಿಂದ ಮಕ್ಕಳಿಗೆ ಕೊಡೋವಂಥದ್ದು ಅವ್ರು ಮಾಡ್ಕೊತಾರೆ. ನಮ್ಮ ಕಡೆಯಿಂದ ಸನ್ಮಾನ ಮಾಡೋದಕ್ಕೆ 10 ಜನ ಸಾಧಕರಿಗೆ 10 ಜನ ಮಕ್ಕಳಿಗೆ ನಾವು ಸನ್ಮಾನ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಬಟ್ ಅದನ್ನು ಬಿಟ್ಟು ಎಕ್ಸ್ಟ್ರಾ ಮಾಡ್ಬೇಕಂದ್ರೆ ಸಮುದಾಯದವರು ನೀವೆಲ್ಲ ಮಾತಾಡಿಕೊಂಡು ನಿಮ್ಮ ಸಮುದಾಯದಿಂದ ನಿಮ್ಮ ಮಕ್ಕಳಿಗೆ ಇದು ಮಾಡುವಂಥದ್ದು. ಆ 10 ಜನ ಬರೀ SLCನ PUCನ ಅನ್ನೋದನ್ನು ಕೂಡ ನೀವೇ ಹೇಳಬೇಕು. SLC ಆದರೆ ನಾವು BO ಅವರಿಂದ ಪಟ್ಟಿ ತಗೋಬೇಕಾಗುತ್ತೆ, PU ಆದರೆ DDPO ಅಂತ ತಗೋಬೇಕಾಗುತ್ತೆ. ಸೊ ದಯವಿಟ್ಟು ನೀವು ಅದನ್ನು ನಮಗೆ ಕರೆಕ್ಟಾಗಿ PUC ಅವರಿಗೆ ಸಾಕಾ ಅಥವಾ SLC ಮಕ್ಕಳಿಗೂ ಮಾಡಬೇಕಾ ಅಥವಾ SLC ಮಕ್ಕಳಿಗೆ ಸಾಕು PU ಅವ್ರಿಗೆ ಬೇಡ ಅಂತ ನೀವು ದಯವಿಟ್ಟು ತಿಳಿಸ್ಬೇಕು ಅದನ್ನು ನಮಗೆ.
ಸರ್, ಮತ್ತೆ ಜೊತೆಗೆ
ದಯವಿಟ್ಟು ಸರ್ ತಾವು ಏನು ಡೈರೆಕ್ಷನ್ಸ್ ಕೊಡ್ತೀವಿ ಅದನ್ನು ಸ್ಟಿಕನ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಡೈರೆಕ್ಷನ್ಸ್ ನಾನು ಕೊಡ್ತೀವಿ. ಅದು ಪ್ರತಿ ವರ್ಷ ಯಾವ ರೀತಿ ನಾವು ಒಂದು ಮೆರವಣಿಗೆ ನಡೆಯುತ್ತೆ, ಆ ಮೆರವಣಿಗೆಯಲ್ಲಿ ಯಾವ ಮೆರವಣಿಗೆಗೆ ತೊಂದರೆ ಆಗಬಾರ್ದು, ಅದೇ ರೀತಿ ಸಾರ್ವಜನಿಕರಿಗೂ ತೊಂದರೆ ಆಗದಂಗೆ ನಾವು ಮೆರವಣಿಗೆನ ವ್ಯವಸ್ಥೆ ಮಾಡಿಕೊಡ್ತೀವಿ.
ಸರ್ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಇಲಾಖೆಯವರು ಮೆರವಣಿಗೆಯಲ್ಲೂ ಪಾಲ್ಗೊಳ್ಳಬೇಕು, ಅದಂತ ಒಂದು ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಅವರು ಪಾಲ್ಗೊಳ್ಬೇಕು.
ಅಲ್ಲಿಗೆ ಅವರ ಇಲಾಖೆಗಳಲ್ಲಿ ನಮ್ಮ ಸಮುದಾಯದ ಕೆಲಸಗಳು ಈ ಥರನೇ ಆಗ್ತವೇನೋ ಅನಿಸ್ತಾ ಐತೆ.
ಈಗ ಇಲಾಖೆಗಳಂದ್ರೆ ಒಂದು ನಿಮಿಷ ಅದನ್ನೇ ವಿಕಾಸ್ ನೋಟಿಸ್ ಇಶ್ಯೂ ಮಾಡಿಸ್ತಾ ಇದೀವಿ.
ಅದು ಕಾನೂನು ರೀತಿ.
ಅವ್ರ ಕಡೆಯಿಂದ ನಾವು ಉತ್ತರ ತಗೊಂತೀವಿ. ಉತ್ತರ ಸಮಂಜಸವಾಗಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ವಿನಯವಾಗಿ ವರದಿ ಕಳಿಸ್ಕೊಡ್ತೀವಿ. ಎರಡನೇ ವಿಚಾರ, ಕೆಲವು ಇಲಾಖೆಗಳಲ್ಲಿ 2-3 ತಾಲೂಕುಗಳನ್ನ ಚಾರ್ಜ್ ಆಗಿ ಹಾಕಿದ್ದಾರೆ. ಸೊ ಅಲ್ಲಿ ಸ್ವಲ್ಪ ಅವರಿಗೆ ವ್ಯತ್ಯಾಸ ಆಗಿರುವಂಥ ಸಾಧ್ಯತೆಗಳಿರ್ತವೆ. ಅದು ಬಿಟ್ಟು ಮೇಜರ್ ಆಗಿರುವಂಥ ಎಲ್ಲ ಡಿಪಾರ್ಟ್ಮೆಂಟ್ಸು ಬಂದಿದ್ದೀವಿ. ಯಾರು ಮೇಜರ್ ಆಗಿರುವಂಥದ್ದು ಬೇರೆ ಕಡೆ ಸ್ಟಾಫ್ದೇ ಕೊರತೆ ಇರ್ತದೆ, ಆ ಇಲಾಖೆಯಲ್ಲಿ ಒಬ್ಬರು ಇಬ್ಬರು ಅಷ್ಟೇ ಇರ್ತಾರೆ. ಅಂಥವ್ರು ಬಿಟ್ಟು ಇನ್ನು ಉಳಿದಿರುವಂಥ ಎಲ್ಲ ಮೇಜರ್ ಇಲಾಖೆಗಳು PWD ಇಂದ ಹಿಡಿದು ಬೆಸ್ಕಾಮು, KSRTC, ಆರೋಗ್ಯ ಇಲಾಖೆ, ನಾವು ಪೌರಾಯುಕ್ತರು ಇಲ್ಲ ಇದ್ದಾರೆ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್, ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ಸು ಮೇಜರ್ ಡಿಪಾರ್ಟ್ಮೆಂಟ್ಸ್ ಎಲ್ಲರೂ ಕೂಡ ಹಾಜರಾಗಿದ್ದೀವಿ.
ಎಲ್ಲ ಜಯಂತಿಗಳಿಗೂ, ಅಂಬೇಡ್ಕರ್ ಜಯಂತಿಗಾಗಿರ್ಬೋದು, ಇನ್ನೊಂದು ಜಯಂತಿಗಾಗಿರ್ಬೋದು, ಕಳಶಗಳನ್ನ CDP ಅವ್ರ ಕಡೆಯಿಂದ ಕಳಿಸೋವಂಥದ್ದು ನಾವು ಗಮನಿಸಿದ್ದೀವಿ ಎಲ್ಲರೂ. ಕಂಪಲ್ಸರಿ ಈ ಸರಿ ನಮ್ಮ ವಾಲ್ಮೀಕಿ ಜಯಂತಿಗೆ CDP ಅವ್ರ ಕಡೆಯಿಂದ ಕಳಶಗಳ ವ್ಯವಸ್ಥೆ ಮಾಡಲೇಬೇಕು ಸರ್. ಯಾಕೆ ಅಂದರೆ ಹಿಂದೆ ಮಾಡೋದೇನು ನಾವು ಮಾಡ್ತೀವಿ, ನಮ್ಗೆ ಮಾಡ್ದಿರೋದೇನು ಸರ್ ಉದ್ದೇಶ?
ಸರ್, ಅಂಬೇಡ್ಕರ್ ಜಯಂತಿ ದಿವಸ ನಾನು ನೋಡಿದ್ದೀನಿ ಸರ್, ಆಶಾ ಕಾರ್ಯಕರ್ತರ ವಿಮೆ ಸಹ ನನ್ನ ಹತ್ರ ಐತೆ, ಕಳ್ಸ್ಕೊಟ್ಟಿರೋದು ನಾನು ನೋಡಿದ್ದೀನಿ. ಇವತ್ತು ಯಾಕೆ ಮಾಡ್ಕೊಡ್ತಾ ಇಲ್ಲ ನಮಗೆ?
ಈಗ ಈ ಒಂದು ವಿಚಾರವಾಗಿ ಹಂಗಾಗಿ ನಾನು ಅವ್ರನ್ನ ನೇರವಾಗಿ ಮಾತಾಡೋಕ್ಕಾಗಲ್ಲ. ಹೆಡ್ ಆಫ್ the department ಬರಲಿ ಅವ್ರದ್ದು, ಮಹೇಶ್ ಜೊತೆಗೆ ನಾವು ಡಿಸ್ಕಸ್ ಮಾಡಿಬಿಟ್ಟು ಇದನ್ನು ಫೈನಲೈಸ್ ಮಾಡ್ತೀವಿ.
ನೀವು ನಮಗೆ ವ್ಯವಸ್ಥೆ ಮಾಡಿಕೊಡೋ ಜವಾಬ್ದಾರಿ ನಿಮ್ಮ ಸರ್, ನೀವು ಇದನ್ನು ವಹಿಸ್ಕೊಳ್ಬೇಕು ಸರ್. ನೀವು
ಸರಿ, ನಾನು ಮಾತಾಡ್ತೀನಿ ಅವ್ರನ್ನ, ಇಲಾಖೆಯವ್ರನ್ನ ಮಾತಾಡ್ಬಿಟ್ಟು ನಾನು ಯಾವುದಕ್ಕೆ ಮಾಹಿತಿ ಕೊಡ್ತೀನಿ.
Okay sir.
ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಒಂದು ನಾಯಕ ಸಮಾಜದ ವತಿಯಿಂದ ನಮ್ಮ ಬಹುಮತವನ್ನ ಕೊಡಕ್ಕೆ ನಾವು ಮುಂದೆ ಬರ್ತೇವೆ. ಅದಕ್ಕೂ ಮುಖ್ಯ ಒಂದು ವಿಚಾರ ಏನಂದ್ರೆ, ನಮ್ಗೆ ವಾಲ್ಮೀಕಿ ಜಯಂತಿಯ ಒಂದು ನೋವು ಏನಂದ್ರೆ, ನಮ್ಮ ಸಮಾಜಕ್ಕೆ ಮುಂದುವರ್ತಕ್ಕಂತಹ ಸಮಾಜ ಮತ್ತು ರಾಜಕೀಯವಾಗಿ ಮುಂದೆ ಇರ್ತಕ್ಕಂತಹ ಸಮಾಜ ಕುರುಬ ಸಮಾಜವನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಸೇರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಸಮಾಜದ ಎಲ್ಲಾ ಪೂರ್ವಭಾವಿ ಸಭೆಯಲ್ಲೂ ಕೂಡ ಆ ಧ್ವನಿಯಾಗಿ ಎತ್ತಿದ್ದಾರೆ. ನಮ್ದೊಂದೇ ಜಯಂತಿ ಇವತ್ತು ಬರತ್ತೆ, ನಾಳೆ ಬರತ್ತೆ, ನಾಳೆ ಬರತ್ತೆ. ಆದ್ರೆ ಒಂದು ಪ್ರಬಲ ಸಮಾಜವನ್ನ ನಮ್ಮ ಸಮಾಜಕ್ಕನ್ನು ಸೇರಿಸಿದಾಗ ನಮ್ಮ ಸಮಾಜ ಹಿಂದೆ ಉಳಿದಿದೆ. ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೊನ್ನೆ ಮನವಿ ಕೂಡ ಸ್ವೀಕರಿಸ್ತೀವಿ. ಮತ್ತೆ ನಮ್ಮ ಸಚಿವರು ಆದಂತಹ ಸುಧಾಕರಣ್ಣನ್ನು ಕೂಡ ತಿಳಿಸಿದ್ದೀವಿ, ಒಂದು ನಮ್ಮ ಪರ ಧ್ವನಿ ಎತ್ತಬೇಕು, ನೀವು ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಬೇಕಂತ ನಾವು ಇಚ್ಛೆ ಪಡುತ್ತೇವೆ. ಏನೋ ಜಯಂತಿ ಇದೆ, ಈ ಜಯಂತಿ ರಾಜಾಗಿದ್ದಾರೆ, ಆದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ. ಇದನ್ನ ಒಬ್ಬ ನೀವೇ ಒಂದು ಚರ್ಚೆ ಮಾಡಿಕೊಂಡು ಯಾವ ರೀತಿ ಏನ್ ಬೇಡಕ್ಕಂತ ಮಾಡಿ ಒಂದು ಪಲ್ಲಕ್ಕಿಗಳು ನಾವು ನಮ್ಗೆ ತೊಂದರೆ ಆಗ್ತಾ ಇದ್ದಾವೆ, ಪಲ್ಲಕ್ಕಿಗಳನ್ನು ಕೊಡಬೇಕು, ಮತ್ತೆ ಹಾಸ್ಟೆಲ್ ಮಕ್ಕಳನ್ನು ಕರೆಸಬೇಕು, ಮತ್ತೆ ಅಗ್ನಿಶಾಮಕ ದಳದಿಂದ ಒಂದು ಇನ್ನೂ ಬಂದಿಲ್ಲ, ಮತ್ತೆ ಪೊಲೀಸ್ ಇಲಾಖೆ ಇಂದನೂ ನಮ್ಗೆ ಏನು ಸಹಕಾರ ಬರ್ತಾ ಇಲ್ಲ. ಅವ್ರು ಕೂಡ ಏನಾದ್ರೂ ಒಂದು ಅವ್ರ ಕಡೆಯಿಂದ ಮಾಡಬೇಕು, ಅದು ಸರ್ಕಾರಿ ಸಂಸ್ಥೆ ಆಗಿದೆ. ಅದರಿಂದ ಎಲ್ಲಾ ಸಮಸ್ಯೆ 36, 37 ಇಲಾಖೆಗಳಿದ್ದಾವೆ. ಅದರಿಂದ ಹೆಚ್ಚಾಗಿ ಒಂದು ಪ್ರೋತ್ಸಾಹ ಕೊಟ್ಟು ಜಯಂತಿಯನ್ನ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಮಣಿ ಒಂದು 5 ಪಲ್ಲಕ್ಕಿ ಅಲ್ಲ 10 ಅಧ್ಯಕ್ಷರು ಆಗಿದ್ರಲ್ಲ ನೀವೇ, ನಿಮ್ಮ ಅಮ್ಮನೇ ಇರ್ಲಿ, ನೀವೇ ಇದ್ದಂಗೆ.
ನಾನಲ್ಲ ಸರ್, ನಮ್ಮಮ್ಮ.
ಪಲ್ಲಕ್ಕಿಗಳಿಗೆ ಆಗ್ಲಿ ಜಯಂತಿಗಳಿಗೆ ಮತ್ತೆ
ಏನು ನಮ್ ರಿಕ್ವೆಸ್ಟ್ ಸರ್ ಇದು. ಸರ್ ಸರ್
ರಿಕ್ವೆಸ್ಟ್ಗೆ ಅದಕ್ಕೆ ನಾನು ಸ್ಪಂದನೆ ಮಾಡಿದ್ರೆ ಮೊದಲೇ ಹೇಳ್ಬಿಟ್ಟೆ ನಾನು. ಒಂದ್ ಪಲ್ಲಕ್ಕಿ ಮಾಡಿಸ್ತಾ ಇದ್ದೆ ಲಾಸ್ಟ್ ಟೈಮ್ ಒಂದ್ ಪಲ್ಲಕ್ಕಿನೇ ಮೊನ್ನೆ ಮಹಾ ಇದು ಯಾವ್ದು.
ಅದನ್ನು ತೆಗೆದು ರಿನೋವೇಟ್ ಮಾಡ್ತಾ ಇದೀವಿ ಸುಮಾರು ಒಂದು ಇದರಲ್ಲಿ ಸ್ಟಾರ್ಟ್ ಆಗುತ್ತೆ, ನಾಳೆ ನಾಡಿದೊಳಗಡೆ ಸ್ಟಾರ್ಟ್ ಆಗುತ್ತೆ ಕೆಲಸ.
ಯಾವಾಗ ಸರ್ ಕೆಲಸ ಅದು ಸ್ಟಾರ್ಟ್? ಅಲ್ಲ, ಜಯಂತಿ ಮುಗಿದ್ಮೇಲೆ ಸ್ಟಾರ್ಟ್ ಮಾಡ್ಬೋದಾಗಿತ್ತಲ್ಲ ಆರಾಮಾಗಿ.
ಇಲ್ಲ, ಅದಕ್ಕೆ ಹಣ ಬಂದಿದೆ, ನಾವು ಅದಕ್ಕೆ ಆಜಾದ್ ಚೌಕ್ ನಿನ್ನೆಯಿಂದ ಮಾಡ್ತಾ ಇದೀವಿ.
ಕರೆಕ್ಟ್ ಸರ್, ಇವಾಗ ಕರೆಕ್ಟ್ ಇಲ್ಲ ಅಂತ ಹೇಳ್ತಿಲ್ಲ, ನೀವು ಮಾಡಿ ಒಳ್ಳೇದೇ, ನಾವು ಮಾಡ್ತಿರೋದು.
ನಾವು ಅದ್ರ ಒಳಗಡೆನೆ ಮಾಡ್ಕೊಳ್ಳೋಣ ಅಂತ ಮಾಡ್ತಿದೀವಪ್ಪ. ಲಾಸ್ಟ್ ಟೈಮ್ ನೀವು ಹೇಳಿದ್ವಿ, ಅದು ಮಾಡ್ಕೊಟ್ಟಿದೀವಿ.
ಹಾಂ ಸರ್,
ಇನ್ನೂ ನೀಟಾಗಿ ಬ್ಯೂಟಿಫಿಕೇಶನ್ ಮಾಡಿ ಸರ್ಕಲ್ನ ವೈಡನಿಂಗ್ ಮಾಡ್ತಾ ಇದೀವಿ. ಅಷ್ಟು ನೋಡ್ಬೇಕು ಅದನ್ನೇ ನಾವು ಈಗ ತಾಕೀತ್ ಮಾಡ್ತಾ ಇದೀವಿ ಕಾಂಟ್ರಾಕ್ಟರ್ಗೆ.
ಅಷ್ಟೊತ್ತಿಗೆ ಮುಗಿಯುತ್ತೆ ಸರ್? ಹಾಂ ಸರ್,
ಮಾನ್ಯ ಸಚಿವರು ಸಹ ಅದನ್ನ ಹೇಳಿದ್ದಾರೆ ಮಾಡ್ಬೇಕಂತ. ಅಷ್ಟ್ರ ಒಳಗಡೆ ಅದಾಗಿದ್ರೆ ಕ್ಲೀನಾಗಿ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಕನಿಷ್ಠ ಅದಕ್ಕೆ ಅಲಂಕಾರ ಆದ್ರೂ ಮಾಡಿಸ್ತೀವಿ.
ಸರಿ ಸರ್, ಸ್ವಲ್ಪ ಗ್ರ್ಯಾಂಡಾಗಿ ಅಲಂಕಾರ ಮಾಡಿಕೊಟ್ರೆ ಒಳ್ಳೇದು ಅಂತ ಅಷ್ಟೇ ನಮಗೆ.
ನಮ್ದಪ್ಪ ಸಮುದಾಯ, ನಮ್ದು ಕಾರ್ಯಕ್ರಮ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗೋದಿಲ್ಲ.
ಹೌದು ಸರ್, ನಿಮ್ಮದೇ ಸರ್, ಇಲ್ಲ ಅಂತ ಹೇಳ್ತಿಲ್ವಲ್ಲ.
ಅದಕ್ಕೆ ಅದ್ರ ಒಳಗಡೆನೆ ಬ್ಯೂಟಿಫಿಕೇಶನ್ ಮಾಡ್ಬೇಕಂತ ಕೇಳಿ ಆನಂದ್ ಹೇಳ್ತಾನೆಲ್ಲ ಸ್ಟೋರಿ.
ಸರಿ ಸರಿ ಸರ್.
ಇದರ ವಿಚಾರವಾಗಿ ವರ್ಷಕ್ಕೊಂದ್ಸಾರಿ ನಾವು ಜಯಂತಿ ಮಾಡಿಬಿಟ್ಟು ಎಗರಾಡ್ಬಿಟ್ಟು ಮಾತ್ರಕ್ಕೆ ಈ ಜನಾಂಗ ಉದ್ಧಾರ ಆಗೋದಿಲ್ಲ. ಇಲ್ಲಿರ್ತಕ್ಕಂಥವ್ರು ಜೊತೆಗೆ ಇನ್ನೊಂದಷ್ಟು ಜನನ ಪ್ರತಿ ಮನೆಗೂ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಹೋಗಿ ಜನಾಂಗಕ್ಕೆ ಸಂಬಂಧಿಸಿದಂಥ ನಾಯಕ ಅನ್ನೋ ಪದವನ್ನು ಸ್ಪಷ್ಟವಾಗಿ ಮೆನ್ಷನ್ ಮಾಡೋದ್ರಿಂದ ಆ ಜನಾಂಗ ಜೊತೆಗೆ ಒಂದಷ್ಟು ಅವೇರ್ನೆಸ್ ಮೂಡ್ದಂಗಾಗುತ್ತೆ. ಜೊತೆಗೆ 20 ಟ್ಯಾಬ್ಲೋ 30 ಟ್ಯಾಬ್ಲೋ ಹೇಳ್ತಿದ್ದಾರೆ. ಸರ್ಕಾರದ ವತಿಯಿಂದ 5 ಕೊಟ್ಟರು ಕೂಡ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮವರು ಅಧ್ಯಕ್ಷರಾಗಿರುವಂಥವ್ರು ಅಥವಾ ಉಪಾಧ್ಯಕ್ಷರಾಗಿರುವಂಥವ್ರು ಯಾರೋ ಒಬ್ರು ಇದ್ದೇ ಇರ್ತಾರೆ. ವರ್ಷಕ್ಕೊಂದು ಸಾರಿ ಒಂದು 5,000 ರೂಪಾಯಿ ಖರ್ಚು ಮಾಡಿಕೊಂಡು ಒಂದು ಟ್ಯಾಬ್ಲೋ ತರೋದಕ್ಕೆ ನಮಗೇನು ದರಿದ್ರ ಬಂದಿಲ್ಲ. ಒಂದು ಟ್ರ್ಯಾಕ್ಟರ್ ರೆಡಿ ಮಾಡ್ಕೊಂಡು ತಗೊಂಬರ್ಬೋದು. ಅಷ್ಟು ಮಾಡಿದ್ರೆ 34 ಪಂಚಾಯತಿಯಿಂದ 34 ಟ್ಯಾಬ್ಲೋಗಳು ಆಗ್ತವೆ. ಅದ್ರ ಜೊತೆಗೆ ಸರ್ಕಾರದಿಂದ 5 ಕೊಟ್ಟರೆ ಹೆಚ್ಚು ಕಡಿಮೆ 40 ಆಗ್ತವೆ. ಹಾಗಾಗಿ ಟ್ಯಾಬ್ಲೋಗಳು ದೊಡ್ಡ ಸಮಸ್ಯೆ ಅಲ್ಲ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಜನಾಂಗದವರು ಇವತ್ತಿನ ದಿವಸದಿಂದ ಒಂದು ಶಪಥವನ್ನು ಮಾಡಬೇಕು. ನಾನು ನನ್ನ ಜೊತೆಗೆ 5 ಜನನ ವಾಲ್ಮೀಕಿ ಜಯಂತಿ ದಿವಸ ಕರ್ಕೊಂಬರ್ತೀನಿ. ಹೀಗೆ ಕರ್ಕೊಂಬಂದ್ರೆ ಬಂದಿರತಕ್ಕಂಥ 300 ಜನ 1500 ಜನರವರೆಗೂ ಸೇರಿಸ್ಕೋಬೋದು. ಅದಿಲ್ಲದೆ 40 ಟ್ಯಾಬ್ಲೋಗಳು ಬಂದ್ಬಿಟ್ಟು ಟ್ಯಾಬ್ಲೋಗಳ ಮುಂದೆ 40 ಜನ ಇದ್ದರೆ ಅದು ನಮಗೆ ಒಂದು ರೀತಿ ನಗುಪಾಟ್ಲು. ಹಾಗಾಗಿ ಜನಾಂಗದ ಮುಖಂಡರೆಲ್ಲ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇನ್ನು ಸ್ಕಾಲರ್ಶಿಪ್ ಕೊಡೋ ವಿಚಾರ ನಾನು ಈಗಾಗಲೇ ಮೇಡಮ್ನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. 80ರಿಂದ 85, 80% ಮೇಲೆ ತಗೊಂಡಿರ್ತಕ್ಕಂಥ ಎಷ್ಟೇ ಮಕ್ಕಳಿರಲಿ ನೀವು ಪಟ್ಟಿ ಕೊಡಿ, ಅಷ್ಟು ಜನಕ್ಕೂ SSLC PUC ಎರಡರಲ್ಲೂ ಕೂಡ ಸನ್ಮಾನ ಮಾಡುವಂಥ ಪ್ರಯತ್ನವನ್ನು ನಾವು ಈ ಜನಾಂಗದಿಂದ ಮಾಡ್ತೀವಿ. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.